ಅಭಿಮಾನಿಗಳಿಗೆ, ನನ್ನ ಹೆಮ್ಮೆಯ ಕ್ಷೇತ್ರವಾದ Mandya ದ ಸಮಸ್ತ ಸ್ವಾಭಿಮಾನಿ ಜನತೆಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಕಾಟೇರ ನೋಡೋಕ್ಕೆ ನೀವೆಷ್ಟು ಕಾತರದಿಂದ, ಎಷ್ಟು ಎಕ್ಸೈಟೆಡ್ ಆಗಿ ನೀವು ಕಾಯ್ತಾ ಇದ್ದೀರೋ ಅದಕ್ಕಿಂತ ಹೆಚ್ಚಿನ ಒಂದು ಒಂದು ಕಾತರದಿಂದ ನಾನು ಕಾಯ್ತಾ ಇದ್ದೀನಿ ಇಪ್ಪತ್ತೊಂಬತ್ತನೇ ತಾರೀಕಿಗೆ. ನಾನು ನಿಮ್ಮಲ್ಲಿ ಒಂದೆರಡು ಮಾತನ್ನ ಮಾತಾಡೋಕೆ ಮೊದಲನೇ ಮೊದಲೇ ಹಾಡನ್ನು ನೋಡೋಣ. ಹಾಡನ್ನು ನೋಡಿಬಿಟ್ಟು ಆಮೇಲೆ ನಾನು ಮಾತಾಡ್ತೀನಿ.
Yes
ಇವತ್ತು ರೈತರ ದಿನಾಚರಣೆ. ಆ ಒಂದು ಸುದಿನದಂದು ರೈತ ನಾಡು ಅಂತಾನೆ ಆಗಿರುವ ನಮ್ಮ Mandya ದಲ್ಲಿ ಈ ರೈತರ ಹಾಡನ್ನ ಬಿಡುಗಡೆ ಮಾಡುವಂಥ ಒಂದು ಸೌಭಾಗ್ಯ ನನ್ನದಾಗಿದೆ. ಇವಾಗ ನೋಡೋಣ ಕಾಟೇರಾದಲ್ಲಿ ರೈತನ ಹಾಡು.
yes ma'am.
ನಿಮ್ಮೆಲ್ಲರ ಮುಂದೆ.